ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ನೆಲ್ಲಿಬೀಡು ಗ್ರಾಮಕ್ಕೆ ಇವತ್ತು ನಾವು ಭೇಟಿ ನೀಡಿದ್ದೀವಿ. ಇಲ್ಲಿನ ಸಮಸ್ಯೆ ಅಂತ ಹೇಳಿದರೆ, ಇಲ್ಲಿನ ಜನರಿಗೆ ಆ, ಒಂದು ಸೇತುವೆ, ಒಂದು ರಸ್ತೆ, ಈ ಸಂಪರ್ಕ ಇಲ್ಲದೆ ಹಲವಾರು ವರ್ಷಗಳಿಂದ ಅವರು ಜನಪ್ರತಿನಿಧಿಗಳೇ ಆಗಲಿ, ಎಂ ಪಿಗಳಿಗಾಗಲಿ, ಕ್ಷೇತ್ರದ ಶಾಸಕರಿಗಾಗಲಿ ಮನವಿ ಕೊಟ್ಟು ಕೊಟ್ಟು ಸುಸ್ತಾಗಿ ಹೋಗಿದ್ದಾರೆ ಅಂತ ಹೇಳಿ ಇಂದು ಅವರ ಭಾಗಕ್ಕೆ ಬಂದಿದ್ದೇವೆ ನಾವು. ಯಾಕಂತೇಳಿದರೆ, ಇಲ್ಲಿನ ಒಂದು ಮೊನ್ನೆ ಒಂದು ವಾರ ಹಿಂದೆ ಮಳೆರಾಯನ ಅಬ್ಬರಕ್ಕೆ ಕೆಲವು ವಾಹನಗಳು, ಅಂದರೆ ಪಿಕಪ್ ಆಗಲಿ ಕಾರ್ ಆಗಲಿ, ಆ ಭಾಗದಲ್ಲೇ ಬಾಕಿಯಾಗಿತ್ತು. ಆ ಸಂದರ್ಭದಲ್ಲಿ ಈ ಟ್ರ್ಯಾಕ್ಟರ್ ಮುಖಾಂತರ ಇಲ್ಲಿಂದ ಆ, ಮುಖ್ಯ ರಸ್ತೆಗೆ ತರಲಾಯಿತು. ಯಾಕಂದರೆ ಅಂಥ ಸ್ಥಿತಿಯಲ್ಲಿದೆ. ಏನೇ ಹುಷಾರಿಲ್ಲ ಅಂದ್ರೂ ಆ ತೂಗು ಸೇತುವೆ ಮುಖಾಂತರನೇ ಒತ್ತಿ ತರುವಂಥ ಒಂದು ಸ್ಥಿತಿ. ಯಾಕಂದರೆ ಕಳೆದ ವರ್ಷ ಕೂಡ ನಾವು ವರದಿ ಮಾಡಿದ್ವಿ. ಒಬ್ಬರ ವೃದ್ಧೆಯನ್ನು ಹೊತ್ತು ತರುವ ಒಂದು ಆ ದೃಶ್ಯ ನೋಡಿದರೆ ನಮಗೆ ತುಂಬ ಬೇಜಾರಾಗುತ್ತೆ. ಅಂಥ ಸಂದರ್ಭದಲ್ಲಿ ಈ ಶಾಸಕರಾಗಲಿ, ಎಂ ಪಿಗಳಾಗಲಿ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಿದ್ದಾರಂತೆ. ಭೇಟಿ ಕೊಟ್ಟರು ಯಾವುದೇ ರೀತಿಯಲ್ಲಿ ಆಶ್ವಾಸನೆ ಒಂದು ಕೊಡ್ತಾರೆ ಬಿಟ್ಟರೆ ಅದ್ರ ಬಗ್ಗೆ ಆ, ಸ್ಪಷ್ಟನೆ ನೀಡುತ್ತಿಲ್ಲ ಎಂದು ಗ್ರಾಮಸ್ಥರು ಕೂಡ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ, ಮನವಿ ಕೂಡ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ಭಾಗಕ್ಕೆ ಒಂದು ಸೇತುವೆ ಭಾಗ್ಯ ಬೇಕು ಅಂತ ಹೇಳಿ. ಅವರು ನಮ್ಮ ಮನೆಗಂತೂ ಹಾಕೋದು ಬೇಡ, ನಮ್ಮ ಜನರಿಗೆ ಊರಿಗೆ ಹೋಗುವಂಥ ಒಂದು ಸಾ ದಾರಿಗೆ ಒಂದು ಸೇತುವೆ ಬೇಕು, ಒಂದು ರಸ್ತೆ ಬೇಕು, ಅಷ್ಟೇ ಕೇಳ್ತಿರೋದಂತ ಹೇಳಿ ನಮ್ಮ ವಾಹಿನಿ ಮುಖಾಂತರ ಅವರು ಮನವಿ ಮಾಡ್ತಾ ಇದ್ದಾರೆ.
ಸುರೇಶ್ ತಾರ್ ತೆಗೀತು.
ಡೋರ್ ತಂದಿಲ್ಲ ಅಲ್ಲ. ಈಗ ಆ ಕಡೆ ನೋಡಿದ್ರೆ ಒಳಗೆ ಉಗಿತಿತ್ತು, ಇಲ್ಲೇನಾರ.
ನಾವು ದೀಕ್ಷಿತ್ ಅಂತ, ಇಲ್ಲೇ ಸ್ಥಳೀಯ ನಿವಾಸಿ. ನಮಗೆ ಪ್ರತಿ ಅದೇ ಪ್ರತಿ ಸಲ ನಾವು ಮಾಧ್ಯಮದವರ ಹತ್ರ ನಾವು ಹೇಳ್ತಾನೆ ಇದ್ದೀವಿ, ಸೇತುವೆದು ನಮಗ್ ಬಹಳ ತೊಂದರೆ ಆಗ್ತದೆ. ಪ್ರತಿ ಸಲ ನಾವು ಪ್ರತಿ ವರ್ಷಕ್ಕೊಂದ್ಸಲ ನಾವು ನ್ಯೂಸ್ನವ್ರಿಗೆ ಮೂಡಿಸ್ತಾ ಇದೀವಿ, ಆದ್ರೆ ಯಾವುದೇ ಪ್ರತಿಕ್ರಿಯೆ ನಮಗ್ ಬರ್ತಾ ಇಲ್ಲ. ಇದರಲ್ಲಿ ಎಲ್ಲ ಜನಗಳು ಮಾಧ್ಯಮದ ಮುಖಾಂತರ ನೋಡ್ತಾರೆ, ರಾಜಕಾರಣಿಗಳಾದ್ರೂ ಅಷ್ಟೇ ನೋಡ್ತಾರೆ, ಅಲ್ಲಿಗೆ ಸುಮ್ಮನೆ ಆಗ್ತಾರೆ, ಯಾವುದೇ ಪ್ರತಿಕ್ರಿಯೆ ನಮಗ್ ಸಿಗ್ತಾ ಇಲ್ಲ. ಈಗ ಸ್ವಲ್ಪ ಸಮಯದ ಹಿಂದೆ ಏನೋ ಇದಕ್ಕೆ ಸ್ವಲ್ಪ ಅಮೌಂಟ್ ಇಟ್ಟಿದ್ದಾರೆ ಅನ್ನೋದೊಂದು ಊಹೆ ಕೊಯ್ಯ ಇದೆ ಬಿಟ್ರೆ ಅದಕ್ಕೆ ಸರಿಯಾದ ಮಾಹಿತಿ ನಮಗೆ ಯಾವ್ದು ಸಿಗ್ತಿಲ್ಲ. ಇಷ್ಟೇ ಇಟ್ಟಿದ್ದಾರೆ, ಇಂಥವರೇ ಇಟ್ಟಿದ್ದಾರೆ ಅನ್ನೋದು ಯಾವ್ದು ಮಾಹಿತಿ ಸರಿಯಾಗಿ ಸಿಗ್ತಾ ಇಲ್ಲ. ಅದ್ ಯಾರೇ ಇಟ್ಟಿರ್ಲಿ ಅವ್ರಿಗೆ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ತೀವಿ. ನಮಗೆ ಈ ಕೆಲಸ ಆಗಿ ಇಲ್ಲಿಗೆ ಒಂದು ಸೇತುವೆ ಆದ್ರೆ ಸಾಕು, ನಮಗೆ ತುಂಬಾ ಕಷ್ಟ ಆಗ್ತಿದೆ ಇಲ್ಲಿಗೆ. ನಮ್ಮ ಕಷ್ಟನ ನಾವು ಇದು ಯಾವ ರೀತಿ ಹೇಳ್ಬೇಕಂತಾನು ಗೊತ್ತಾಗ್ತಾ ಇಲ್ಲ. ನೋಡಿ, ಈ ಬ್ರಿಡ್ಜ್ ಇಂದೆಲ್ಲ ಇವೆಲ್ಲ ನೋಡಿ ಬಿದ್ದೋಗ್ಲಿಕ್ಕೆ ಆಗ್ತಾ ಇದೆ ಇವಾಗ. ಇನ್ನು ತುಂಬಾ ಟೈಮ್ ಇಲ್ಲ, ರಸ್ಟ್ ಬಂದಿದೆ, ಇದು ಯಾವಾಗ ಹೋಗುತ್ತೆ ಗೊತ್ತು, ಯಾವ್ದು ಸೇಫ್ಟಿ ಪ್ರಿಕಾಷನ್ ಇಲ್ಲ ಇದಕ್ಕೆ. ಚಿಕ್
ಈಗ ಮೊನ್ನೆ ಕೂಡ ಈ ಕಡೆ ಭಾಗದಲ್ಲಿ ಈಗ ಮಳೆ ಬಂತಲ್ಲ ಒಂದು ವಾರ ಹಿಂದೆ, ಆ ಮಳೆ ಬಂದ ಸಂದರ್ಭದಲ್ಲಿ ವೆಹಿಕಲ್ ಕೂಡ ಈ ಭಾಗದಲ್ಲಿ ಸುಮಾರು ಇತ್ತು ಅಂತ ಹೇಳಿ.
ಹೌದು, ಹ್ಮ್ ಸುಮಾರು ಒಂದು ನಾಲ್ಕರಿಂದ ಐದು ಕಾರ್ಗಳು ಈಚೆ ಬಾಕಿ ಆಯ್ತು. ಯಾವಾಗ್ಲೂ ಜೂನ್ ಟೈಮ್ ಅಲ್ಲಿ ಮಳೆ ಬಂದು ಹೊಳೆ ಬ್ಲಾಕ್ ಆಗ್ತೈತೆ, ಆದ್ರೆ ಈ ಸಲ ಸೈಕ್ಲೋನ್ ಅದು ಇದು ಅಂತ ಮೇ ಟ್ವೆಂಟಿ ಟ್ವೆಂಟಿ ಟೂ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೊಳೆ ಬ್ಲಾಕ್ ಆಯ್ತು. ಕಾರ್ನ ದಾಟಿಸ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ನಾವು ಮತ್ತೆ ಟ್ರ್ಯಾಕ್ಟರ್ ತಗೊಂಡ್ಬಂದು, ಫೋರ್ ವೀಲ್ ಟ್ರ್ಯಾಕ್ಟರ್ ತಗೊಂಡ್ಬಂದು ಅದಕ್ಕೆ ಟ್ರೈಲರ್ ಅಲ್ಲಿ ಲೋಡ್ ಮಾಡಿ ಏನೇನೋ ಸರ್ಕಸ್ ಮಾಡ್ಕೊಂಡು ಈ ನದಿ ದಾಟಿಸಿ ಎಲ್ಲ ಒಂದು ನಾಲ್ಕರಿಂದ ಐದು ಕಾರ್ಗಳನ್ನ ತಂಡೆಗೆ ಆಚೆ ಇಟ್ಟಿದೀವಿ ಇವಾಗ.
ಇದ್ರ ಬಗ್ಗೆ ನಿಮ್ಮ ಶಾಸಕರಿಗೆ ಮತ್ತೆ ಎಲ್ಲ ಎಂ ಪಿಗಳಿಗೆ ಎಲ್ಲಾರು ಮಾಹಿತಿ ತಿಳಿಸಿದ್ರ ಈ ತರ?
ಎಲ್ಲ ಮಾಹಿತಿಗಳು ಅದೇ ಮಾಧ್ಯಮ ಮುಖಾಂತರ ಎಲ್ಲ ಹೋಗ್ತಾ ಇದೆ, ಆದ್ರೆ ಯಾವ್ದು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ನಮಗೆ.
ಆದ್ರೆ ನಿಮಗೆ ಪಕ್ಕ ಇದಕ್ಕೆ ಒಂದು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಹೇಳಿ ಮಾತ್ರ ನಿಮಗೆ ಗೊತ್ತು.
ಇಲ್ಲ ಇಲ್ಲ, ಅದೇ ಬರೀ ಸ್ಯಾಂಕ್ಷನ್ ಆಗಿದೆ, ಏನೋ ಅಮೌಂಟ್ ಇಟ್ಟಿದ್ದಾರೆ ಅನ್ನೋದು ಗೊತ್ತು ಬಿಟ್ರೆ ಅದು ಯಾವ ತರನ ಅದು ಪ್ರೂಫ್ ನಮಗ್ ಸಿಕ್ಕಿಲ್ಲ. ಹಾ ಹಾ.
ಅದು ಎಷ್ಟು ವರ್ಷದಿಂದ ನೀವು ಬೇಡಿಕೆ ಇಡ್ತಾ ಇದ್ರಿ ಸರ್?
ಸರ್, ಈಗ ನಾವು ಇದು ಬೇಡಿಕೆ ಸುಮಾರು ತುಂಬಾ ವರ್ಷದಿಂದನೇ ಇಡ್ತಿದ್ದೀವಿ.
ನಮ್ಮ ತಂದೆಯರ ಕಾಲದಿಂದ
ಇದು ತೊಂಬತ್ತ ಎಂಟರಲ್ಲಿ ಓಪನ್ ಆಗಿರೋದು ಈ ಸೇತುವೆ, ತೊಂಬತ್ತೊಂಬತ್ತರಲ್ಲಿ. ಅವಾಗಿಂದ ಒಂದು ಅವಾಗ ಇದೇ ದೊಡ್ಡದಾಗಿತ್ತು. ಅದಾದ್ಮೇಲೆ ಒಂದ್ ಐದು ವರ್ಷ ಆದ್ಮೇಲೆ ಅಲ್ಲಿಂದ ಸ್ಟಾರ್ಟ್ ಬೇಡಿಕೆ ಇಡ್ತಾನೆ ಬಂದು ಬೇರೆ ಕಡೆ ಎಲ್
ಅದು ನಿಮಗೆ ಬೇಸಿಗೆ ಕಾಲದಲ್ಲಿ ಮಾತ್ರ ವೆಹಿಕಲ್ ಅದರಲ್ಲಿ ಬರುತ್ತೆ, ಇಲ್ಲ ಅಂದ್ರೆ ನಿಮಗೆ ಇದೇ ದಾರಿ.
ಹೌದು, ಜನವರಿಯಿಂದ ಮೇ ತಿಂಗಳು ಮಾತ್ರ ನಮಗೆ ವೆಹಿಕಲ್ ಬರುತ್ತೆ ಅಲ್ಲಿ. ಮತ್ತೆ ಜೂನ್ ಟು ಡಿಸೆಂಬರ್ ನಮಗೆ ಈ ಸೇತುವೆನೇ ದಾರಿ, ನಮಗೆ ಬೇರೆ ಯಾವ ದಾರಿನೂ ಇಲ್ಲ.
ಪ್ರತಿಯೊಂದಕ್ಕೂ ಹೊತ್ಕೊಂಡೇ ಹೋಗ್ಬೇಕು.
ಪ್ರತಿ ಅಕ್ಕಿ ರೇಷನ್ ಆಗ್ಲಿ, ಒಬ್ರು ಹುಷಾರಿಲ್ಲ ಅಂದ್ರು ಅವ್ರನ್ನ ಬಡಿಗೆ ಕಟ್ಟಿ ನಾವು ಈ ಸೇತುವೆಲಿ ಹೊರಬೇಕು. ಒಬ್ರು ಹುಷಾರಿಲ್ಲ ಅಂದ್ರು
ಎಷ್ಟು ದೂರ, ನಾಲ್ಕೈದು ಕಿಲೋಮೀಟರ್.
ನಾಲ್ಕೈದು ಒಂದ್ ಆರು ಏಳು ಕಿಲೋಮೀಟರ್ ಇಂದ ಹೊತ್ಕೊಂಡ್ಬರು. ತುಂಬಾ ಜನ ಹೊತ್ತಿದೀವಿ ನಾವು. ಒಬ್ರು ಗರ್ಭಿಣಿಯರಾಗ್ಲಿ ಇಲ್ಲ ಈ ವಯಸ್ಸಾದವ್ರನ್ನಾಗ್ಲಿ, ಏನೇ ಹುಷಾರಿಲ್ಲ ರಾತ್ರಿ ಒಂದ್ ಎಮರ್ಜೆನ್ಸಿ ಆಯ್ತಂದ್ರೆ ಯಾವುದೇ ಗಾಡಿ ನಮ್ಮ ಊರಿಗೆ ಬರುವಂಗಿಲ್ಲ. ಏನಿದ್ರು ಡ್ಯಾಮರ್ ರೋಡ್ ತಂದು ನಾವಿಲ್ಲ ಚೇರಲ್ಲಿ ಕೂರ್ಸ್ಕೊಬೇಕು, ಕಟ್ಟಬೇಕು. ಹಳೆ ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷ ಐವತ್ತು ವರ್ಷದ ಹಿಂದೆ ಪದ್ಧತಿ ಇತ್ತಲ್ಲ, ಅದು ಇವಾಗ್ಲೂ ನಡ್ಕೊಂಡು ಹೋಗ್ತಿದೆ ನಮ್ಮೂರಲ್ಲಿ, ಇನ್ನೂ ಅಪ್ಡೇಟ್ ಆಗಿಲ್ಲ ಯಾವ್ದು. ನಾವು ಕೇಂದ್ರ ಸರ್ಕಾರದ ಹತ್ರ ಆಗ್ಲಿ ಇಲ್ಲ ರಾಜ್ಯ ಸರ್ಕಾರದ ಹತ್ರ ಆಗ್ಲಿ, ನಾವು ಅವ್ರ ಹತ್ರ ಕೇಳ್ತಾ ಇರೋದು ಒಂದೇ, ಕೈ ಮುಗ್ದು ಕೇಳ್ಕಂತೀವಿ. ನಮ್ಮ ಊರಿನ ಪರವಾಗಿ ನಮ್ಮ ಮನೆಗೆ ಏನೂ ಮಾಡ್ಕೊಡೋದ್ ಬೇಡ ಅವರು. ನಮ್ಮ ಊರಿಗೆ ಒಂದು ಸೇತುವೆ ಒಂದಾಗ್ಲಿ, ಒಂದು ರಸ್ತೆ ರಸ್ತೆ ಬಗ್ಗೆ ಒಂದು ಸೇತುವೆ, ಇವೆರಡು ನಮಗೊಂದಾದ್ರೆ ಸಾಕು ನಮ್ಗೆ. ನಾವು ಬೇರೆ ಏನೂ ಕೇಳ್ತಾ ಇಲ್ಲ, ನಾವು ಎಲ್ಲ ಊರಿನ ಪರವಾಗಿ ನಾವು ಕೇಳ್ತಾ ಇದೀವಿ. ದಯವಿಟ್ಟು ನಮಗೆ ಎರಡು ಸರ್ಕಾರ ಏನಾದ್ರು ಮನ್ಸು ಮಾಡಿ ಒಂದು ಸೇತುವೆ ಒಂದು ಮಾಡಿಕೊಡಿ. ನಮಗೆ ತುಂಬಾ ಜನ ಶಾಲಾ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಂದ ಹಿಡಿದು ತುಂಬಾ ಜನ ಇದ್ದಾರೆ, ಎಲ್ಲರಿಗೂ ತುಂಬಾ ಹಿಂಸೆ ಆಗ್ತದೆ. ಅದೊಂದು ಮಾಡಿಕೊಟ್ರೆ ಸಾಕು, ನಾವು ಬೇರೆ ಏನು ಕೇಳಲ್ಲ ಅವ್ರ ಜೊತೆ.
ಈಗ ಈ ಭಾಗದಿಂದ ಶಾ ಕಳಸ ಶಾಲೆ ಅಂದ್ರೆ ಸುತ್ತಮುತ್ತ ಹೋಗ್ಲಿಕ್ಕೆ ಈಗ ಎಷ್ಟು ಮಕ್ಕಳಿದ್ದಾರೆ ಸರ್?
ಹ್ಮ್ ಸೊ ಈ ಭಾಗದಿಂದ ನೂರು ಮಕ್ಕಳು ಮೇಲೆ ಇದ್ದಾರೆ.
ನೂರು ಮಕ್ಕಳು
ಮೂರು ಮಕ್ಕಳು ಮೇಲೆ.
ಹಾ, ಸ್ವಲ್ಪ ದೊಡ್ಡ ಮಕ್ಕಳು ಕಮ್ಮಿ, ಚಿಕ್ಕ ಮಕ್ಕಳೇ ಜಾಸ್ತಿ ಹೋಗೋರು ಇದ್ದಾರೆ.
ಎಲ್ಲ ಸಮಸ್ಯೆ ನೋಡಿ ನೋಡಿ ಏನ್ ಮಾಡಿದ್ದಾರೆ, ಎಲ್ಲ ಹೊರಗಡೆ ಬಿಡ್ತಾ ಇದ್ದಾರೆ ಹಾಸ್ಟೆಲ್ಗಳಿಗೆ.
ಹೊರಗಡೆ ಪಿ ಜಿ ಹಾಸ್ಟೆಲ್.
ಇಲ್ಲಿ ಹೋಗಿ ಬರ್ಲಿಕ್ಕೆ ಸಂಪರ್ಕ ಸರಿ ಇಲ್ಲ ಅಂದಾಗ ಅವ್ರು ಏನ್ ಬೆಳಿಗ್ಗೆ ಇಲ್ಲಿ ಹೊರಟ್ರೆ ನಾಲ್ಕೈದು ಕಿಲೋಮೀಟರ್ ಅಂದ್ರೆ ರಸ್ತೆ ಇಲ್ಲ. ಅವ್ರು ಟೈಮಿಗೆ ಎಂಟುವರೆ ಬಸ್ಸು ಈ ಇಲ್ಲಿಂದ ಹೊರಡೋದು, ಎಂಟುವರೆ ಬಸ್ಸಿಗೆ ರೀಚ್ ಆಗ್ಬೇಕು ಅವರು ಮನೆಯಿಂದ. ಈ ನಾಲ್ಕೈದು ಕಿಲೋಮೀಟರ್ ಇಂದ ಅವ್ರು ಬರ್ಬೇಕಂದ್ರೆ ಸಮಸ್ಯೆ ಅಲ್ಲ. ಅವ್ರು ಅದೇನ್ ಮಾಡ್ತಾರೆ, ಮಕ್ಕಳನ್ನೆಲ್ಲ ಹೊರಗಡೆ ತಗೊಂಡೋಗಿ ದುಡ್ಡು ಏನ್ ಮಾಡ್ತಾರೆ ಖರ್ಚು ಮಾಡ್ಕೊಂಡು ಏನ್ ಹಾಸ್ಟೆಲ್
ಜೋರಾಗಿ ಗಾಳಿ ಬಂದ್ರೆ ಈ ಸೇತುವೆ ತೊಟ್ಲು ತೂಗದಂಗೆ ತೂಗುತ್ತೆ. ಅವಾಗ ಮಕ್ಕಳನ್ನ ಕಳಿಸ್ಲಿಕ್ಕೂ ಭಯ ಆಗುತ್ತೆ, ಚಿಕ್ಕ ಮಕ್ಕಳನ್ನ ಹೆಂಗ್ ಕಳಿಸ್, ಏನ್ ಸೇಫ್ಟಿ ಇದೆ ಇಲ್ಲಿ?
ಅವ್ರು ಹೆದರ್ತಾರೆ, ಜೊತೆಲಿ ಬೇಕು. ಅವ್ರು ನಾಲ್ಕೈದು ಕಿಲೋಮೀಟರ್ ಇಂದ ಬೆಳಿಗ್ಗೆ ಕರ್ಕೊಂಡು ಹೋಗೋದು, ಮತ್ ಮನೆಗೆ ಹೋಗೋದು, ಮತ್ತೆ ಸಂಜೆ ಕರ್ಕೊಂಡು ಹೋಗೋದು ಬರೋದು ಅನ್ನೋಕೆ ಹಿಂದೆ ಮುಂದೆ ಮಾಡ್ತಾರೆ. ಮಕ್ಕಳನ್ನೆಲ್ಲ ಪಾಪ ತಗೊಂಡೋಗಿ ಹೊರಗಡೆ ಬಿಡೋ ಅಂತ ಪರಿಸ್ಥಿತಿ. ಏನ್ ಮಾಡ್ತಾರೆ, ಇಲ್ಲಿ ವ್ಯವಸ್ಥೆ ಇಲ್ಲ ಅಂದಾಗ ಜನ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಕುದುರೆಮುಖ ಸ್ಕೂಲ್ ಇದೆ, ಇಲ್ಲೇ ಹೋಗ್ಬೋದು, ಕಳಿಸ್ಬೋದು. ಕಳಿಸ್ಲಿಕ್ಕೆ ಇಲ್ಲಿ ಅದೇ ಹೇಳಿದ್ ಹತ್ತು ಹದಿನೈದು ಮಕ್ಕಳಿಲ್ಲ. ಪರಿಸ್ಥಿತಿ ಏನಂತ ಹೇಳಿದ್ರೆ ಇಲ್ಲಿ ಸಮಸ್ಯೆ ಇರೋದ್ರಿಂದ ಕುದುರೆಮುಖ ಕಳಿಸಲ್ಲ. ಈಗ ಕಳಸ ನಾವು ಬೇರೆ ಹಾಸ್ಟೆಲ್ಗಳಿಗೆ ಎಲ್ಲೆಲ್ಲೋ ತಗೊಂಡೋಗಿ ಬಿಡ್ತಾರೆ. ಈಗಿಲ್ಲ ಅಂದ್ರೆ ಜಾಂಬ್ಳೆ ಇದೆ, ಸ್ಕೂಲ್ ಇದೆ, ಮಕ್ಕಳಿಗೆ ಇದೆ.
ಎಲ್ಲಾ ಕಡೆನೂ ಸರ್ ಸೇತುವೆಗಳು ಸ್ಯಾಂಕ್ಷನ್ ಆಗುತ್ತೆ, ರಸ್ತೆಗಳಾಗುತ್ತೆ. ಆದ್ರೆ ಇಷ್ಟು ವರ್ಷದಲ್ಲಿ ಎಲ್ಲಾ ಪ್ರತಿಯೊಬ್ರು ಎಂ ಎಲ್ ಎಗಳಾಗ್ಲಿ ಎಂ ಪಿಗಳಾಗ್ಲಿ ಇಷ್ಟು ಎಲ್ಲರೂ ನೋಡಿದ್ದಾರೆ, ಅವ್ರ ಕಷ್ಟ ಇಲ್ಲಿ ಬಂದು ನಿಂತು ನೋಡಿದ್ದಾರೆ. ಆದ್ರೆ ಅವ್ರಿಗೆ ಯಾಕೆ ಇದನ್ನೊಂದು ಸೇತುವೆ ಮಾಡಿಸ್ಕೊಡ್ಬೇಕಂತ ಯಾಕೆ ಅವ್ರ ಮನ್ಸಿಗೆ ಹೋಗ್ತಾ ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ ನಮಗೆ. ಇಷ್ಟು ವರ್ಷದಿಂದ ನಾವು ಹೋರಾಡ್ತೇವೆ, ಆದ್ರೂ ಆಗ್ತಾ ಇಲ್ಲ.
ಇಲ್ಲಿ ನಾವು ಯಾವುದೇ ಪಕ್ಷ ಪಾರ್ಟಿ ಬೇಡ, ನಾವು ಎಷ್ಟು ಯಾವುದೇ ಪಕ್ಷ ಇರ್ಲಿ, ನಮ್ಗೇನು ಆ ಪಕ್ಷದವರು ಈ ಪಕ್ಷ ನಮ್ದು ವಿರೋಧ ಅನ್ನೋದು ಯಾರಿಗೂ ನಾವು ಹೇಳಿದೀವಿ, ಇಲ್ಲಿ ವಿರೋಧ ಅನ್ನೋದು ಬೇಡ, ಒಟ್ಟು ನಮ್ಗೆ ಕೆಲಸ ಆಗ್ಬೇಕು.
ಯಾರು ಮಾಡಿಕೊಡ್ತಾರೆ ಅವ್ರ ಜೊತೆ ನಾವ್ ಇರ್ತೀವಿ ಸರ್, ಸದಾ ಇರ್ತೀವಿ. ಏನ್ ಯಾವ್ದು ಇಲ್ಲ ನಮ್ಗೆ, ಆಗ್ಬೇಕಷ್ಟೆ.
ಯಾವ ಶಾಸಕರು ಈಗ ನಮ್ಗೆ ಅವರೇ, ಈಗ ಈಗಿನ ಶಾಸಕರು ಅವರೇ, ನಮ್ಗೆ ಐದು ವರ್ಷ ಏನ್ ಇರ್ತಾರೆ ಅವರೇ. ಈಗ ನಮ್ ಜನಗಳಿಗೆ ಯಾವ ಪಕ್ಷ ಅನ್ನೋದಲ್ಲ, ಅವರಿಗೆ ನಾವು ಹೇಳಿರೋದು. ಅವರಿಗೆ ಅವ್ರು ಆದ್ರೂ ಆಶ್ವಾಸನೆ ಇದೆ, ನಮ್ಗೆ ಆಗಿದೆ ಮಾಡ್ಕೊಟ್ಟೆ ಕೊಡ್ತೀನಿ ಅನ್ನೋದ್ರ ಮೇಲೆ ಇದ್ದಾರೆ.
ಓಕೆನಾ ಸರ್? ನಮಸ್ತೆ. ಇಲ್ಲಿ ನಮ್ಮಲ್ಲಿ ಕುದುರೆಮುಖ ಭಾಗದಲ್ಲಿ ಅಂತ ನೆಲ್ಲಿಬೀಡು ಅಂತ ಇರೋಂಥ ವಾಸಿಯಾದಂಥ ಜನಗಳು. ಇಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಸೌಲಭ್ಯಗಳು ತುಂಬಾ ಕಡಿಮೆ. ಸೇತುವೆ ಇಲ್ಲದಿದ್ದ ಕಾರಣಕ್ಕೋಸ್ಕರ ನಾವು ಇಲ್ಲಿ ತುಂಬಾ ಪರದಾಟ ಪಟ್ಕೊಂಡು ಯಾವ ಎಂ ಪಿ ಆಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ಎಷ್ಟು ಜನ ಎಂ ಪಿ ಆಗಿದ್ರು, ಎಷ್ಟು ಜನ ಎಂ ಎಲ್ ಎ ಆಗಿದ್ರು, ಎಲ್ಲರಿಗೂ ನಾವು ಹೇಳಿದ್ದು ಒಂದು ಸೇತುವೆ ಮಾಡ್ಕೊಡಿ, ನಮ್ಗೆ ಎಷ್ಟು ಕಷ್ಟ ಉಂಟು ಅಂತ ಹೇಳಿ. ಮೊನ್ನೆ ನಿಮ್ಮಲ್ಲಿ ನಾನು ಒಂದು ಬೇಡ್ಕೊಳೋದಂತ ಅಂತ ಹೇಳಿದ್ರೆ ಐದು ವಾಹನಗಳು ಈ ಕಡೆ ನಿಂತು ರೋಡ್ ಅಲ್ಲಿ ಈ ಕಡೆ ಹೊಳೆ ಬ್ಲಾಕ್ ಆಯ್ತು. ಆಮೇಲೆ ಮೊನ್ನೆ ಒಂದ್ ಸ್ವಲ್ಪ ನೀರ್ ಕಡಿಮೆ ಆದ ಬಗ್ಗೆ ಯಾರೋ ದಾಡಿಸಿದಾಗ ಒಬ್ರು ಸಂಸ್ಥೆನ ಒಬ್ರು ಟ್ರ್ಯಾಕ್ಟರ್ ಅನ್ನು ಅವನು ಟ್ರ್ಯಾಕ್ಟರ್ ಒಳಗಡೆ ಕಟ್ಟಿ ಅದನ್ನ ಅವನನ್ನ ಗಾಡಿನ ಆ ಕಡೆಗೆ ಸಾಗಣೆ ಮಾಡಿದ್ದು. ಗೊಬ್ಬರ ತರ್ಲಿಕ್ಕೆ ಆಗ್ಲಿಲ್ಲ ಆ ಮೊಮೆಂಟ್ ಅಲ್ಲಿ, ಮಳೆ ಸ್ಟಾರ್ಟ್ ಆಯ್ತು, ಗೊಬ್ಬರ ಇರ್ಲಿಲ್ಲ. ಆ ಕಡೆಯಿಂದ ಈ ಕಡೆಗೆ ಹೊತ್ತು ಅಲ್ಲಿ ಚಿಕ್ಕಣಕುಂಬಿ ಹತ್ರ ಈಚುರಳಿಂದ ಬಂದು ಕಳ್ಕೋಡಿನ ಒಂದು ರಸ್ತೆಯಲ್ಲಿ ಅದಕ್ಕೆಲ್ಲ ಒಂದು ಹತ್ತು ಹದಿನೈದು ಇಪ್ಪತ್ತು ಜನ ಹೋಗಿ ಆ ರೋಡನ್ನ ಕಾಮಗಾರಿ ಮಾಡಿ, ಜೀಪ್ ಬೇರೆ ಗಾಡಿಗಳು ಕಾರ್ ಅಂತ ಹೋಗಲ್ಲ, ಜೀಪಲ್ಲಿ ತಗೊಂಬಂದು ಇಲ್ಲಿ ನಮ್ಮ ಈ ಸೇತುವೆ ಪಕ್ಕಕ್ಕೆ ಇಲ್ಲಿಗೆ ಅನ್ಲೋಡ್ ಮಾಡಿ ಆ ಕಡೆಯಿಂದ ಮತ್ತೆ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡಿರೋದು. ನಾವ್ ಇಷ್ಟೆಲ್ಲ ಹೇಳ್ತೀವಿ, ಎಂ ಪಿ ಬಂದಿದ್ರು, ನೋಡಿದ್ರು, ಪ್ರತಿಯೊಂದು ನೋಡಿದ್ರು. ಎಂ ಎಲ್ ಎ ಇಲ್ಲಿಗೆ ಬಂದಿಲ್ಲ, ನೋಡ್ಲಿಕ್ಕೆ ಬರ್ಲಿಲ್ಲ. ಅವಾಗ ಎಂ ಎಲ್ ಎ ಇದ್ರು, ಕುಮಾರಸ್ವಾಮಿ ಇದ್ರು, ಅವಾಗ ಬಂದ್ರು, ಅವ್ರ ಆಶ್ವಾಸನೆ ಹೇಳಿ ಅಲ್ಲಿ ಎಲ್ಲ ಡ್ರಿಲ್ಲಿಂಗ್ ಮಾಡಿ ಆಯ್ತು, ಪಾಯಿಂಟ್ ನೋಡಿ ಆಯ್ತು, ಎಲ್ಲ ಆಯ್ತು. ಅವ್ರ ಅಷ್ಟೊತ್ತಿಗೆ ಎಂ ಎಲ್ ಎ ಅವ್ರು ಸೋತ್ರು, ಇವ್ರು ನಯನ ಮಠಮ್ ಅಂತ ಬಂದ್ರು. ಮಾಡ್ತೀವಿ ಅಂತ ಹೇಳ್ತಾರೆ, ಒಬ್ರು ಮಾಡಲ್ಲ ಸರ್. ನಾವು ಎಂತ ಹೇಳ್ತೀವಲ್ಲ, ಇಲ್ಲಿ ಅರವತ್ತರಿಂದ ಎಪ್ಪತ್ತು ಕುಟುಂಬ ಉಂಟು ನಮ್ಮ ಊರಿಗೆ. ಎಲ್ಲಾ ಕಡೆಗೂ ಸೌಲಭ್ಯಗಳು, ಎಲ್ಲಾ ಕಡೆಗೂ ರಸ್ತೆಗಳಾಗಿದ್ದಾವೆ, ಸೇತುವೆ ಆಗಿದಾವೆ, ಪ್ರತಿಯೊಂದು ಎಲ್ಲಾ ಕಾಮಗಾರಿಗಳು ಆಗಿದಾವೆ. ಆದ್ರೆ ನಮ್ಮೂರಿಗೆ ಇಷ್ಟು ಕಾಲ್ಬುಡದಲ್ಲಿ ಇದ್ರು ನಮ್ಗೆ ಆಗ್ಲಿಲ್ಲ. ಅದು ಏನಂತನೂ ಗೊತ್ತಿಲ್ಲ. ಎಂ ಪಿ ಬಂದವ್ರು ಭರವಸೆ ಕೊಟ್ಟು ಹೋದ್ರು, ನಿಮ್ಗೆ ಇಷ್ಟು ಊರಿದೆ, ಇಷ್ಟು ಮನೆ ಇದಾವೆ ಅಂತ ಹೇಳಿದ್ರೆ ಇಲ್ಲಿ ಮಾಡ್ಕೊಡಿಸ್ತೀವಿ, ನಮ್ಗೆ ಇಷ್ಟು ದುಡ್ಡು ಹಣಕಾಸು ನೀವು ಸಡನ್ ಆಗಿ ನಮ್ಗೆ ಮಾಡ್ಕೊಡಕ್ ಆಗಲಿಲ್ಲ ಅಂತಾನು ಹೇಳಿದ್ರು. ಸರಿ ಸರ್, ನೀವು ಏನಾರು ಒಂದು ಮಾಡಿ ಅಂತ ಹೇಳಿ ಇದ್ ಮಾಡಿದ್ದು. ಈಗೇನೋ ಒಂದು ನಮಗೂ ಗೊತ್ತಿಲ್ಲ ಅದು ವಿಷಯನ, ಏನೋ ಅದು ಮಂಡನೆ ಆಗಿದೆ, ಒಟ್ಟು ದುಡ್ಡು ಬಿಡುಗಡೆ ಆಗಿದೆ, ನಾವು ನೆಕ್ಸ್ಟ್ ಮಳೆ ಮುಗಿದಾದ್ಮೇಲೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಏನೋ ಭರವಸೆ ಎಂ ಪಿ ಇಂದ ಕೊಟ್ಟಿದಾರಂತೆ. ಆದ್ರೆ ನಮಗ್ ಗೊತ್ತಿಲ್ಲ, ಅದ್ರ ವಿಷಯ ಗೊತ್ತಿಲ್ಲ.
ಸರ್, ಈಗ ಹುಷಾರಿಲ್ಲ ಅಂದ್ರೆ ಮತ್ತೆ ರೇಷನ್ಗೆಲ್ಲ
ಹುಷಾರಿಲ್ಲ ಅಂತ ಹೇಳಿದ್ರು ನಾವು ಬಡಿಗೆ ಕಟ್ಟಿ ಅವ್ರನ್ನ ಹೊರಬೇಕು. ಈ ಜೋಳ್ ಕಟ್ಟಿ ಅಂತ ಹೇಳಿದ್ರೆ ಕಂಬಳಿ ಆಗಿರ್ಬೋದು, ಬೆರ್ಸಿಟ್ ಆಗಿರ್ಬೋದು, ಯಾವ್ದಾರ ಕಟ್ಟಿ ಅವ್ರನ್ನ ಹೊರಬೇಕು, ಇಲ್ಲ ಚೇರಲ್ಲಿ ಕೂರ್ಸಿ ಹೊರಬೇಕು. ಮತ್ತೆ ಎಲ್ಲಿಂದ ಹೋಗೋದು?
ಈಗ ಕಳೆದ ವರ್ಷನೂ ಕೂಡ ಅದೇ ತರ ಆಗಿತ್ತು.
ಅದೇ ತರ ನಾವು ಈಗೊಂದು ಏಳು ಎಂಟು ಜನನ ನಾವು ಇದೇ ತರನೇ ಹೊತ್ತಿದ್ದೀವಿ. ನನಗೆ ಗೊತ್ತಿದ್ದಂಗೆ, ನನ್ನ ತಿಳುವಳಿಕೆಲಿ ಗೊತ್ತಿದ್ದಂಗೆ ನಾನು ಎಂಟೊಂಬತ್ತು ಜನನ ಹೊತ್ತಿದ್ದೀನಿ. ಎಲ್ಲಿ ಇಲ್ಲ ಮಾರ್ಗದರ್ಶನ ಇಲ್ಲ. ನಾವು ಈಗ ರೋಡಿಗೆ ಹೋಗ್ಬೇಕಂದ್ರೆ ಅಲ್ಲಿಂದ ಕಟ್ಟಿ ಹೊರಬೇಕು,
ನಿಮಗೀಗ ವೆಹಿಕಲ್ ಎಲ್ಲ ಹೋಗ್ಬೇಕಾದ್ರೆ ಮಳೆಗಾಲ ಮುಗಿಬೇಕು, ಅಲ್ಲಿ ತನಕ ದಾರಿ.
ಮುಗಿಬೇಕು. ನಿನ್ನ ನಾಲ್ಕೈದು ತಿಂಗಳು ಡಿಸೆಂಬರ್, ಅದೇ ಜನವರಿ ಅಲ್ಲ ಡಿಸೆಂಬರ್, ನವೆಂಬರ್ ಡಿಸೆಂಬರ್ ಆವಾಗ ಏನಾದ್ರು ವೆಹಿಕಲ್ಗಳು ಏನಾದ್ರು ಈಚೆಗೆ ಬರ್ಬೋದು, ಇಲ್ಲಾಂದ್ರೆ ಇನ್ನು ಪ್ರವೇಶ ಇಲ್ಲ.
ಈಗ ಅದ್ರ ಮೇಲೆ ಈಗ ಮಳೆಗಾಲ ಶುರುವಾಗೋಕ್ಕಿಂತ ಮೊದಲು ನಿಮ್ಮ ಭಾಗದ ಈಗ ಎಂ ಎಲ್ ಎ ಅವರಿಗೆ ಇಲ್ಲಾಂದ್ರೆ ಕೇಂದ್ರ ಸಚಿವರಿಗೆಲ್ಲರೂ ಇನ್ನೊಂದ್ಸಲ ಏನಾದ್ರು ನೀವು ಮನವಿ ಮಾಡ್ಕೊಂಡಿದ್ರ?
ನಾವು ಎಷ್ಟ್ ಸತಿಗೆ ಎಂ ಪಿಗೆ ಮೂರ್ ನಾಲ್ಕು ಸತಿ ಮೊನ್ನೆ ಬಂದಿದ್ರು ಎಂ ಪಿ, ಮೊನ್ನೆ ಇವರು ಇವ್ರು ಬಂದಿದ್ರು ನೋಡಿ, ಹೊರನಾಡಿಗೆ ಯಾರು ರಾಜ್ಯಪಾಲರು ಬಂದಾಗ ಬಂದ್ರು. ಅವಾಗ ಸಮೇತ ಮನವಿ ಮಾಡಿದ್ವಿ, ಇಲ್ಲ ನಮ್ದು ಅದನ್ನ ಸ್ಯಾಂಕ್ಷನ್ ಮಾಡಿದೀನಿ, ಅದು ದುಡ್ಡು ಅಮೌಂಟ್ ಇಟ್ಟಿದ್ದಾರೆ, ಅದು ಈಗ ಮಳೆಗಾಲದಲ್ಲಿ ಮಾಡಕ್ಕಾಗಲ್ಲ ಅಂದ್ರು. ಆ ರಸ್ತೆ ನೋಡಿ ಕೆಂಗನ್ಕೊಂಡಂದ ಇಲ್ಲಿ ನೆಲ್ಲಿಬೀಡು ತನಕ ಎರಡು ಕಟ್ ಪೀಸ್ ಮಾಡಿದ್ದಾರೆ. ಇದೊಂದು ರಸ್ತೆ ಮಾಡಕ್ಕೆ ಅವರ ನಾಲ್ಕು ಮಿಷಿನ್ ತಂದು ಅಲ್ಲಿ ಟಾರ್ಪಲ್ ಮುಚ್ಚಿಟ್ಟಿದ್ದಾರೆ. ಅವ್ರು ಈ ಮಳೆಗಾಲದಾಗ ಬಂದ್ರೆ ಆ ರಸ್ತೆ ಮಾಡಕ್ ಸಾಧ್ಯನಾ ಗೊತ್ತಿಲ್ಲ. ಅವ್ರು ಕೇಳ್ತಾರೆ ನಮ್ಗೆ ಈ ರಸ್ತೆ ಈಗ ಮಾಡಿದ್ರೆ ಅದು ಆಗಲ್ಲ, ಈ ಮಳೆಯಲ್ಲಿ ನಮ್ ಮಾಡಕ್ಕಾಗಲ್ಲ ಅಂತಾರೆ. ಅದೇನಂತ ವಿಷಯ ನಮಗೂ ಗೊತ್ತಿಲ್ಲ. ಬರೀ ಒಂದೂವರೆಯಿಂದ ಎರಡು ಕಿಲೋಮೀಟರ್ ಇಲ್ಲೊಂದು ಕಟ್ ಪೀಸ್ ಇತ್ತು, ಅದು ಅಲ್ಲಿಗೆ ಪೆಂಡಿಂಗ್ ಮಾಡಿ ನಿಂತರು. ಆ ಹೊಂಡ ಗುಂಡಿಗೆ ಮೊನ್ನೆ ಅವರು ರಾಜ್ಯಪಾಲರು ಬಂತು ಅಂತ ಹೇಳಿದ್ರು, ಒಂದು ಆ ಜಲ್ಲಿ ಹಾಕಿ ಅದನ್ನ ಮುಚ್ಚಿದ್ದಾರೆ. ಗುಂಡಿಲಿ ಗಾಡಿ ಮೇಲೆ ಕೆಳಗೆ ಆಗುತ್ತೆ ಅಂತ ಹೇಳಿ ರಾಜ್ಯಪಾಲರು ಬರುತ್ತೆ ಅಂತ ಗೊತ್ತಾಗಿ ಮುಂಚಿನ ದಿವಸ ಅವರು ಜಲ್ಲಿ ಹಾಕಿ ತುಂಬಿಸ್ಯಾರೆ. ಅದು ಬೈಕಲ್ಲಿ ಎರಡು ಜನ ಬಿದ್ರು. ಆ ಜಲ್ಲಿಗಳ ಮೇಲೆ ಹೇಳಲ್ವಾ, ಬರೀ ಜಲ್ಲಿ ಹಾಕಿದ್ರೆ, ಖಾಲಿ ಜಲ್ಲಿ ಹಾಕಿದ್ರೆ. ನಮ್ಮ ಊರಿಗೆ ಸಿಕ್ಕದ ಈ ತರ ಎಂ ಪಿನ ಎಂ ಎಲ್ ಎನ ಗೊತ್ತಿಲ್ಲಪ್ಪ, ಬೇರೆ ಎಲ್ಲಾ ಕಡೆಗೂ ಕೆಲಸ ಆಗುತ್ತೆ ಅಂತಾರೆ, ನಮ್ಮ ಊರಿಗೆ ಯಾಕೆ ಆಗಲ್ಲ ಅಂತ ನಮಗೂ ಗೊತ್ತಿಲ್ಲ. ಅದು ಈಗ ರಸ್ತೆ ಕಾಮಗಾರಿಗೆ ಅಂತ ಬಂದ್ರು. ನಾವು ಯಾವಾಗ ಹೇಳಿದ್ ಹೇಳಿ, ನೆಕ್ಸ್ಟ್ ಹೋದ ವರ್ಷ ಡಿಸೆಂಬರ್ ಇಂದನೂ ಅದು ಕಾಮಗಾರಿ ಸ್ಟಾರ್ಟ್ ಆಗ್ಬೇಕಿತ್ತದು. ಈಗ ನೆಕ್ಸ್ಟ್ ಬರೋದು ಯಾವಾಗ ಹೇಳಿ, ಇನ್ನೊಂದ್ ಎರಡು ತಿಂಗಳು ಬಂದ್ರೆ ಮತ್ತೊಂದು ವರ್ಷ ಆಗುತ್ತೆ. ಈಗ ಅವ್ರು ಈಗ ಬಂದ್ಕೊಂಡು ಈಗ ಜೂನ್ ತಿಂಗಳಲ್ಲಿ ಹಿಡಿದ್ರೆ ಜೂನ್ ತಿಂಗಳಿಗೆ ಮಳೆ ಸ್ಟಾರ್ಟ್ ಅಂತ ಅವ್ರಿಗೆ ಗೊತ್ತು ತಾನೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತು, ಅವ್ರಿಗಂತಲ್ಲ ಇಲ್ಲಿ ನಮ್ಮ ಇರೋರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಇಲ್ಲಿ ಮಳೆ ಶುರು ಹೋಗೋದೆ ಮೇ ಲಾಸ್ಟ್ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಈಗ ಬಂದು ಕಾಮಗಾರಿ ಮಾಡ್ತೀವಿ ಅಂದ್ರೆ ಹೌದು ಈಗ ಮಾಡಕ್ ಆಗೋದಿಲ್ಲ ಪಾಪ, ನಾವು ಅದನ್ನು ಒಪ್ತೀನಿ, ಇಲ್ಲ ಅಂತ ಅಲ್ಲ, ಈಗ ಮಾಡಕ್ ಆಗೋದಿಲ್ಲ ಅವ್ರಿಗೆ, ಯಾಕಂದ್ರೆ ಅದು ಡಾಮರ್ ನಿಲ್ಲಲ್ಲ. ಈಗ ಬಂದು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಆಗುತ್ತದ ಕಾಮಗಾರಿ? ಇಷ್ಟ ತನಕ ಎಲ್ಲಿಗೆ ಹೋಗಿದ್ರು? ಆಗಿದೆ ಸರ್. ನೀವು ಒಂದ್ ಹೇಳ್ತೀನಲ್ಲ, ನಾನು ಅವ್ರ ಹತ್ರ ಬೇಡ್ಕೊಂಡು ಅವ್ರು ಬಂದು ಅವರೇ ಹೇಳಿ ಎಲ್ಲ ಆಶ್ವಾಸನೆ ಕೊಟ್ಟು ನಿಮ್ಗೆ ಯಾವುದೇ ಕಾರಣಕ್ಕೂ ಮಾಡಿಸ್ಕೊಡ್ತೀವಿ ಅಂತಾನೆ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಅದೇ ಈಗ ಈಗಿನ ಮೂಮೆಂಟ್ ಅಲ್ಲಿ ನೀವು ಹೇಳ್ದಂಗೆ ಈಗ ಅವರು ಅಪ್ರೂವಲ್ ಆಗಿದೆ, ಬಿಲ್ ಅಮೌಂಟ್ ಇಟ್ಟಿದ್ದೀವಿ, ಅದನ್ನ ನೆಕ್ಸ್ಟ್ ಇಂದ ಸ್ಟಾರ್ಟ್ ಮಾಡ್ತೀವಿ ಅಂತಾನೆ ಹೇಳಿದ್ದಾರೆ. ಇನ್ ಏನ್ ನಮ್ಗ್ ಗೊತ್ತಿಲ್ಲ ಅದು. ಈಗ ನಾವು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಕ್ಕೂ ಆಗಲ್ಲ. ನಿನ್ಗೆ ಇಲ್ಲಿ ನಮ್ಮ ಮೆಂಬರ್ಗಳು ಇವ್ರ ಹತ್ರ ನಾವ್ ಹಿಂಗೆ ಎಲ್ಲ ಮಾತಾಡ್ಬೇಕು ಅಷ್ಟೇ ಬಿಟ್ರೆ ಈಗ ನಮ್ಗೆ ಅವ್ರ ಬಗ್ಗೆ ಏನೋ ವಿಷಯ ಗೊತ್ತಿಲ್ಲ. ಅದೇ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರೆ ನೋಡೋಣ. ನಿನ್ ಏನಿದ್ರೆ ಮಳೆಗಾಲದಲ್ಲಿ ಏನೂ ಇಲ್ಲ ಅದು, ನಿನ್ ನೆಕ್ಸ್ಟ್ ಏನು ಆದ್ರೂ ನಮ್ಗೆ ಎಷ್ಟು ಕಷ್ಟ ಗೊತ್ತಾ ನಿಮ್ಗೆ, ನೀವೇ ಗೊತ್ತಲ್ಲ, ನೀವ್ ಹೇಳ್ದಂಗೆ ನಾವು ಈಗ ಬಡಿಗೆ ಕಟ್ಟಿ ಜೋಳ್ ಕಟ್ಟಿ ಹೊರ್ಕೊಂಬರೋದು ನೀವೇ ನೋಡಿದ್ರಿ, ಮೊದ್ಲಿನ ಸತಿ ಬಂದಾಗೂ ನೋಡಿದ್ರಿ, ಈ ಕಷ್ಟಗಳು ಎಲ್ಲ ನಿಮಗ್ ಗೊತ್ತು, ಸಾಧಾರಣಕ್ಕೆ ಇಲ್ಲಿಲ್ಲ ವಿಷಯ ಗೊತ್ತು, ನಾವೇನು ಹೇಳ್ಬೇಕನ್ನೋದೇ ಇಲ್ಲ, ಅದು ಏನ ಗೊತ್ತಿಲ್ಲ.
ತಮ್ಮ ಹೆಸರು ಸರ್?
ರಘು ಅಂತೇಳಿ.
ಈ ಒಂದು ಮೂಡಿಗೆರೆ ತಾಲೂಕು ಅಂತ ಇತ್ತು ಈ ಒಂದು ಊರಲ್ಲಿ, ಈಗ ಅದು ಕಳಸ ತಾಲೂಕು ಅಂತ ಘೋಷಣೆ ಆಗಿದೆ ಬಿಟ್ರೆ ಯಾವುದೇ ತರದ ಅಭಿವೃದ್ಧಿ ಎಂದು ನಮ್ಮ ತಾಲೂಕು ಕಳಸ ತಾಲೂಕಲ್ಲಿ ಕಂಡು ಬರ್ತಾ ಇಲ್ಲ. ಆ ಒಂದು ಇದರಲ್ಲಿ ನಾವು ಸಂಸ್ಥೆ ಅನ್ನೋದು ಒಂದು ಗ್ರಾಮದಲ್ಲಿ ಅದೇ ಒಂದು ನಲ್ಲಿಬೀಡ ಅನ್ನೋದೊಂದು ನಾವು ಈ ವಾಸ ಸ್ಥಳ.
ಇದರಲ್ಲಿ ಒಂದು ಭದ್ರಾ ನದಿಗೆ ನಾವು ಸೇತುವೆನ ಈಗ ಒಂದು ಹತ್ತು ಇಪ್ಪತ್ತು ವರ್ಷದಿಂದನೂ ಕೇಳ್ತಾ ಬಂದಂತ ಒಂದು ಒಂದು ಕಾರ್ಯಕ್ರಮ ಕೇಳಿ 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 ಈ ಒಂದು ಇಲ್ಲಿ ತನಕನೂ ನಾವು ಕೇಳೋದು ಒಂದೇ ಬಿಟ್ರೆ ಯಾವುದೇ ತರದ್ದು ನಮ್ಗೆ ಇಷ್ಟ ತನಕ ಕಂಡಿಲ್ಲ. ಅದರಲ್ಲೂ ನಾವು ಈ ಸೈಡ್ ಹೊಳೆಯಿಂದ ಈಚೆ ಇರೋಂಥ ಒಂದು ಮುನ್ನೂರಿಂದ ನಾನೂರು ಮನೆಗಳು ಇದೇ ಸಂಪರ್ಕದಲ್ಲಿ ಇದೆ ಅಂತದ್ದು. ಇದರಲ್ಲಿ ಒಂದು ಒಂದು ಐನೂರಿಂದ ಸಾವಿರ ಜನ ಒಂದು ಓಡಾಡ ಅಂತ ಒಂದು ಸೇತುವೆ ಒಂದು ತೊಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕುದುರೆಮುಖ ಒಂದು ಕಂಪನಿ ಒಂದು ನಿರ್ಮಾಣ ಆಗಿದ್ದು. ಅದರಿಂದ ಈಚೆಗೆ ಅದನ್ನೇ ನಾವು ತೂಗು ಸೇತುವೆನ ಏನು ಮೇಂಟೆನೆನ್ಸ್ ಮಾಡ್ಕೊಂಡು ಅದರಲ್ಲೇ ಓಡಾಡ್ತಿದೀವಿ ವಿನಃ ಬಿಟ್ರೆ ನಮ್ಗೆ ಇವತ್ತಿಗೂ ಸೇತುವೆ ಅನ್ನೋದು ಇನ್ನೂ ಕಂಡಿಲ್ಲ. ನಾವು ಕನಸಲ್ಲೇ ಇದೀವಿ ಬಿಟ್ರೆ ಎಲ್ಲಾ ಕಡೆನೂ ಆಗ್ತಿದೆ. ಕಳಸ ತಾಲೂಕಲ್ಲಿ ನಾವು ನೋಡಂಗೆ ಎಲ್ಲಾ ಕಡೆ ಸೇತುವೆ ಆಗ್ತಿದೆ, ನಮ್ಮದು ಯಾಕೆ ಆಗ್ತಾ ಇಲ್ಲ ಅನ್ನೋದು ಇನ್ನೂ ಗೊತ್ತಿಲ್ಲ. ಅದೇ ಇದರಲ್ಲಿ ಈ ಒಂದು ಮೇ ತಿಂಗಳಲ್ಲಿ ಈ ಸತಿ ಮಳೆ ಮುಂಚಿತನೇ ಸ್ಟಾರ್ಟ್ ಆಗಿ ಮೇ ತಿಂಗಳಲ್ಲಿ ನಮಗ ಹೊಳೆ ಬಂದಾಗ್ಬಿಡ್ತು. ಇಲ್ಲೇ ಒಂದು ಫಂಕ್ಷನ್ ಪಾಪ ಮದುವೆ ಮನೆ ಕಾರ್ಯಕ್ರಮ ನಡೀತಾ ಇತ್ತು. ನಡೆದು ಅವ್ರದ್ದು ಏನು ರಾತ್ರಿ ನಡೆದು ಸಂಜೆ ಬೆಳಗಾಗಷ್ಟೊತ್ತಿಗೆ ಇಲ್ಲಿ ಹೊಳೆ ಕಟ್ಟಿದೆ, ಎಲ್ಲ ವೆಹಿಕಲ್ಗಳು ಈಚೆನೆ. ಈಗ ಅದೇ ಒಂದು ತಿಂಗಳು ಅವ್ರ ಪಾಪ ಅವ್ರವ್ರ ಹೊರಗಡೆ ಬಂದಂತ ನೆಂಟರುಗಳು ವೆಹಿಕಲ್ಗಳನ್ನ ಇಲ್ಲೇ ನಿಲ್ಸಿಟ್ಟು ಈಗ ಒಂದು ವಾರದಲ್ಲಿ ಮಳೆ ಸ್ವಲ್ಪ ಕಮ್ಮಿ ಆದ್ಮೇಲೆ ಟ್ರ್ಯಾಕ್ಟರ್ ಮೂಲಕ ಅವನ್ ಪಾಪ ಅವ್ರವ್ರ ಮನೆಗೆ ತಗೊಂಡೋಗಿದ್ದಾರೆ ಅಂತ ಒಂದು ಪರಿಸ್ಥಿತಿ ಆಗಿದೆ. ಅದೇ ಇದ್ರಲ್ಲಿ ಗೊಬ್ಬರ ತರ್ಲಿಕ್ಕಾಗಿಲ್ಲ ಯಾರಿಗೆ ಕೃಷಿಕರಿಗೆ, ಒಂದು ಔಷಧಿ ತರಕ್ಕಾಗಿಲ್ಲ. ಕಾಯಿಲೆಯವ್ರನ್ನ ಸಮೇತ ನಾವು ಹೊರದ್ ಬಿಡಿ, ಅದು ನಮ್ ನೀವು ಇದೇ ಒಂದು ವರ್ಷದ ಹಿಂದೆ ಸಮೇತ ನಿಮ್ಮ ಅಂತ ಮುಖಾಂತರನೇ ತಿಳಿಸಿದ್ದು, ಎಲ್ಲ ಮಾಧ್ಯಮದವರಿಗೂ ತಿಳಿಸಿ ನಿಮಗೂ ನಿಮ್ಮಿಂದನೇ ಎಲ್ಲ ಕಡೆಗೂ ಹೋಗಿತ್ತದು. ಆ ಒಂದು ಇದ್ರಾದ್ರೂ ಒಂದು ವರ್ಷ ಆಯ್ತು. ಈಗಲೂ ಆಶ್ವಾಸನೆ ಕೊಟ್ಟಿದ್ದಾರೆ ಶಾಸಕರು. ನಾನು ಅದು ಕಾವೇರಿ ನಿಗಮ ಮಂಡಳಿಯಲ್ಲಿ ಆ ಅನುದಾನನ ಇಡ್ಸಿದೀನಿ, ಹದ್ನಾಲ್ಕು ಕೋಟಿ ರೂಪಾಯಿನ ನಾನು ಮಾಡ್ಕೊಡ್ತೀನಿ ಅನ್ನೋದು ಒಂದು ಆಶ್ವಾಸನೆ ಕೊಡ್ತಾ ಇದ್ದಾರೆ. ನಾವು ಆ ಭರವಸೆಲ್ಲೇ ನಿನ್ನೂ ಕಾಯ್ತಾ ಇದೀವಿ ಬಿಟ್ರೆ ನಮ್ಗೆ ಇಲ್ಲಿ ತನಕ ಅದು ಏನ್ ಗುದ್ಲಿ ಪೂಜೆ ಆದ್ರೆ ನಮಗೊಂದು ಧೈರ್ಯ, ಯಾರೊಬ್ಬ ಕಾಂಟ್ರಾಕ್ಟ್ ಆಗ್ತಾನೆ ಅವನು ಬಂದ್ರೆ ನಮಗೂ ಧೈರ್ಯ. ಅದು ಆಗಿಲ್ಲ. ಅದು ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ನಿನ್ನೂ ಕಾತುರದಿಂದ ಕಾಯ್ಬೇಕು ನಮ್ಮ ಊರ್ನವ್ರು ಬಿಟ್ರೆ ಇನ್ನೂ ಆಗಿಲ್ಲ. ಇದೇ ಸಂಪರ್ಕದಲ್ಲಿ ಕಳಕೋಡು, ಇದೇ ಕಳಸ ಎಸ್ ಇದ್ರಲ್ಲಿ ಹೋಗಿ ಕಳಕೋಡಿಗೆ ಹೋಗಿ ಇದೇ ಪಿಕಪ್ ಅಲ್ಲಿ ಗೊಬ್ಬರ ತಗೊಂಬಂದಿದ್ದಾರೆ. ಇಲ್ಲಿಗ ರಸ್ತೆ ಸರಿ ಇಲ್ಲ, ಅದು ಜೆ ಸಿ ಬಿ ಹೋಗಿ ಕೆಲಸ ಮಾಡಿಸ್ಕೊಂಡು ಅದನ್ನು ಮ್ಯಾನ್ಯುವಲ್ ಆಗಿ ಜನಗಳು ಕೆಲಸ ಮಾಡಿ ಪಾಪ ಏನ್ ಮಾಡ್ತಾರೆ, ಕೃಷಿ ತರಂಗಿಲ್ಲ, ಇಲ್ಲಿ ಹೊಳೆ ದಾಟಂಗಿಲ್ಲ.
ಆದ್ರೆ ಅದು ರಸ್ತೆನೂ ಸರಿ ಇಲ್ಲ.
ಅಲ್ಲಿಂದ ಐದ್ ಸಾವಿರ ರೂಪಾಯಿ ಬಾಡಿಗೆ ಕೊಟ್ಟಿದ್ದಾರೆ, ಇಲ್ಲಿ ಒಂದ್ ಸಾವಿರ ರೂಪಾಯಿ ಬಾಡಿಗೆಯಲ್ಲಿ ಬರ್ತಾ ಇತ್ತು. ಅವ್ರು ಕಳಸದಿಂದ ತಗೊಂಡು ಅವ್ರ ಮನೆಗೆ ಬರ್ತಿಗೆ ಐದ್ ಸಾವಿರ ರೂಪಾಯಿ ಬಾಡಿಗೆ. ಅದು ಜನ ಏನು ಹತ್ತು ಜನ ಅವ್ರ ಜೊತೆ ಇರ್ಬೇಕು, ಯಾಕೆಂದ್ರೆ ಅದು ಹಾಳಾದ್ರೆ ಎಳೆಯೋ ಪರಿಸ್ಥಿತಿಲಿ ಅದನ್ನ ಮ್ಯಾನ್ಯುವಲ್ ಮಾಡಿ ತರಂಗೆ ಅದ್
ಹೌದು, ನಮ್ಮ ಈ ಅಲ್ಲಿ ಭಾಗದಲ್ಲಿ ಬೇಕೇ ಬೇಕು ಜನ.
ಬೇಕೇ ಬೇಕು, ಏನು ಮಾಡಂಗಿಲ್ಲ. ಅವ್ರಿಲ್ಲ ಅಂದ್ರೆ ನಾವು ಬರಲ್ಲ ಅಣ್ಣ, ನಾವು ಬರಕ್ ಕಷ್ಟ ಇದೆ ಆ ರೋಡು ಅಂದ್ರೆ ಅಷ್ಟು ಇದೆ. ಅದ್ರಲ್ಲಿ ಈಗ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಆಗ್ಲಿ, ಜಿಲ್ಲಾ ಪಂಚಾಯತಿ ಲೆವೆಲ್ ಆಗಿ ಮೋರಿಗಳು ಹಾಕಿಲ್ಲ, ಎಲ್ಲ ಹೊಳೆಗಳು ಹಾಗೆ ಅದ್ ನೀರ್ ಬರ್ತಾ ಇದೆ, ಕೊಚ್ಕೊಂಡು ಹೋಗ್ತಾ ಇದೆ, ಅಲ್ಲಿ ಗಾಡಿಗಳು ಹುಕ್ಕಂತ ಇದಾವೆ. ಆ ಒಂದ್ ಪರಿಸ್ಥಿತಿ ಇದೆ. ಆದ್ರೂ ನಾವು ಈ ಕಾಯದ ಪರಿಸ್ಥಿತಿ ಆದ್ರೆ ಈ ಕಾಯಿಲೆ ನೋಡಿ, ನೀವು ಒಂದ್ ವರ್ಷದಿಂದ ಅಜ್ಜಿನ ಮೂರ್ನಾಲ್ಕು ಕಿಲೋಮೀಟರ್ ಇಂದ ಹೊತ್ಕೊಂಡ್ ಬಂದ್ವಿ, ನಿನ್ನ ಇದೇ ತರ ನಾವು ಹೊರದೇ ಆಗಿದೆ.
ಅದು ಯಾವತ್ತೂ ಕೂಡ ಒಬ್ರು ಏಜ್ ಆದವರು ಒಬ್ರು ಡೆತ್ ಆಗಿ ಒಟ್ಕೊಂಡು ಹೋಗಿದ್ದಾರೆ.
ಹಾ, ಡೆತ್ ಆಗಿ ಅವ್ರನ್ನ ಮನೆಗೆ ಹೊತ್ಕೊಂಡೇ ಹೋಗಿದ್ದು, ಈ ವಾಪಸ್ ಇಲ್ಲಿ ಕಳಸ ತಂದು ಮತ್ ಮತ್ ವಾಪಸ್ ಬರೋದು, ಈ ಪರಿಸ್ಥಿತಿಯಲ್ಲಿ ಇದೀವಿ. ಆದ್ರೆ ಏನು ಗೊತ್ತಿಲ್ಲ, ನಮ್ಮ ಈ ಶಾಸಕರು ಭರವಸೆ ಕೊಟ್ಟಿದ್ದಾರೆ, ಆದ್ರೆ ಕಳಸದ ನಮ್ಮ ಲೀಡರ್ಗಳಿದ್ದಾರೆ, ಹೋಬಳಿ ಅಧ್ಯಕ್ಷರುಗಳಿದ್ದಾರೆ, ಲೀಡರ್ ಇದ್ದಾರೆ, ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಂಡಿದೀವಿ. ಏನು ಈ ವರ್ಷ ಮಳೆ ಕಳೆಯೋದ್ರೊಳಗೆ ಗುದ್ಲಿ ಪೂಜೆ ಮಾಡಿದ್ರೆ ನಾವು ಧೈರ್ಯದಲ್ಲಿ ಇರ್ಬೋದು.
ಇದು ಏನ್ ಏನ್ ಮಾಡ್ಲಿಕ್ಕೂ ಆಗಲ್ಲ. ನಾವು ಇದೇ ತರ ಆದ್ರೆ ಯಾವ ಸಂಪರ್ಕನೂ ಇಲ್ಲ, ಕಳ್ಸಕ್ ಹೋಗೋಕ್ಕೂ ಯಾರು ಬರಲ್ಲ. ಬಾಡಿಗೆ ಕೊಡ್ತೀವಿ ಐದು ಸಾವಿರ
ಈಗ ನೀರು ಕೂಡ ಭದ್ರೆ ನೀರು ಕೂಡ ಹರಿವು ಹೆಚ್ಚಳ ಆಗಿದೆ ಈಗ.
ಹೆಚ್ಚಾಗಿದೆ. ಈಗ ಏನು ಮಾಡಂಗಿಲ್ಲ, ಈ ವೆಹಿಕಲ್ ಮುಗೀತು. ನಿನ್ನೇನ್ ನಿನ್ನ ನೆಕ್ಸ್ಟ್ ಏನು ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಅಂದ ಆಚೆ ಬಿಟ್ರೆ ಅಲ್ಲಿ ತನಕ ಯಾವುದೇ ವೆಹಿಕಲ್ ಓಡಾಡಲ್ಲ.
ಇನ್ನೇನಾದ್ರು
ಈಗ ಏನಿದ್ರು ನಾವು ತಲೆ ಮೇಲೆ ಹೊರಬೇಕು ಬಿಟ್ರೆ ಈ ಕಾಯಿಲೆಯವ್ರನ್ನು ಹೊತ್ಕೊಂಡೇ ಹೋಗ್ಬೇಕು.
ರೇಷನ್ಗೂ ಕೂಡ ಇದರಲ್ಲಿ
ಇದ್ರಲ್ಲೇ ಏನ್ ಇಲ್ಲಿಂದ ಈಚಲೊಳೆ ಅಂತ ಹೇಳಿ ಇಲ್ಲಿಂದ ಮೂರ್ ಕಿಲೋಮೀಟರ್ ಅಂತ ಅವರು ಪಾಪ ತಲೆಯಲ್ಲೇ ಹೊತ್ಕೊಂಡು ಹೋಗೋದು.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಈಚಲೊಳೆ ಅದಕ್ಕೆ?
ಈಚಲೊಳೆ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಕಳಕೋಡ ಅನ್ನೋದು ಒಂದು ಆರು ಕಿಲೋಮೀಟರ್. ಅದರಿಂದ ಕಳಸ, ಕಳಸಕ್ಕೆ ಅಲ್ಲಿಂದ ಒಂದು ಎಂಟು ಕಿಲೋಮೀಟರ್. ಈ ಸಂಪರ್ಕದಲ್ಲಿ ಬಾಡಿಗೆ ಕೊಟ್ಟು ಯಾರು ಪಾಪ ವೆಹಿಕಲ್ ಅದ್ರಲ್ಲೂ ಬರಂಗಿಲ್ಲ. ರಸ್ತೆ ಪಾಪ ಮಾಡ್ಕೊಟ್ಟಿದ್ ರಸ್ತೆ ಇದೆ ಅಂತಲ್ಲ, ಈ ಮಳೆಗಾಲದಲ್ಲಿ ಬರಕ್ ಕಷ್ಟ, ಅದು ಮಣ್ ರಸ್ತೆಯಲ್ಲಿ ಬರಕ್ ಆಗ್ತಾ ಇಲ್ಲ. ಈಗ ಈ ರಸ್ತೆ ಇದ್ರು ನಮ್ಗೆ ಸಂಪರ್ಕ ಆಗಲ್ಲ. ಈಗ ನಮ್ಗೇನು ಈ ಸೇತುವೆ ಒಂದು ಏನಾರು ಆದ್ರೆ ಇಲ್ಲಿ ಜನಗಳು ಏನಾರು ಒಂದು ಸುರಕ್ಷಿತವಾಗಿ ಇರ್ಬೋದು. ಇಲ್ಲಾಂದ್ರೆ ನಮ್ಮ ಪಾಡು ಇದೆಯೇ.
ನಿಮ್ಮ ಹೆಸರು?
ರವಿ ಅಂತ ಹೇಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.